ಮೊಟ್ಟ ಮೊದಲಿಗೆ ನಾವು ಈ ಒಂದು ಶುಭ ಸಂದರ್ಭದಲ್ಲಿ ಇವತ್ತೇನು ನಾವು ಶಿಕ್ಷಕರ ದಿನಾಚರಣೆ ಎಂದು ಏನು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ, ಆಚರಿಸ್ತಾ ಇದ್ದೀವಿ. ಮೊಟ್ಟ ಮೊದಲ ಬಾರಿಗೆ ನಾವು ಈ ಸಂದರ್ಭದಲ್ಲಿ ನಮ್ಮನ್ನು ತಿದ್ದಿ ತೀಡಿ ನಮ್ಮನ್ನು ಈ ಮಟ್ಟಕ್ಕೆ ನಮಗೆ ಬರಲು ಸಹಕಾರಿಯನ್ನು ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಗುರುವೃಂದದವರಿಗೆ ಈ ಸಂದರ್ಭದಲ್ಲಿ ಮೊದಲಿಗೆ ನಾನು ನೆನೆಯಲು ಇಚ್ಛಿಸ್ತೇನೆ. ಏಕೆಂದರೆ ಅವರು ನಮ್ಮನ್ನು ತಿದ್ದಿ ತೀಡಿದಾಗ ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ. ಹಾಗಾಗಿ ಮೊಟ್ಟ ಮೊದಲು ನಮ್ಮೆಲ್ಲ ಗುರುವೃಂದದವರಿಗೆ ವಂದಿಸುತ್ತಾ, ಇವತ್ತು ನಾವು ನೋಡ್ತಾ ಇದ್ದೀವಿ Sarvapalli Radhakrishnan ರವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ನೀವೆಲ್ಲರೂ ಅನೇಕ ವಿಷಯಗಳನ್ನು ಹೇಳಿದಿರಿ. ನಾನು ಹೇಳಲು ಇಚ್ಛೆ ಬಯಸುವುದೇನೆಂದರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತಾ, ತಾಯಿ ತಂದೆ ಗುರು ದೈವಕ್ಕೆ ನಮ್ಮ ಹಿರಿಯರು ಪ್ರಾಮುಖ್ಯತೆಯನ್ನು, ಅದರಲ್ಲೂ ಆದಿಯಿಂದ ಗುರುಗಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಸ್ಥಾನವನ್ನು ನೀಡಿದ್ದಾರೆ. ಗುರು ಎಂದರೆ, ಗು ಅಂದರೆ ಕತ್ತಲು, ರು ಅಂದರೆ ಬೆಳಕು. ಕತ್ತಲಿನಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ, ಅಂಧಕಾರದಿಂದ ಬೆಳಕಿನೆಡೆಗೆ ನಮ್ಮನ್ನು ಸಾಗಿಸ್ತಕ್ಕಂಥ, ನಮ್ಮನ್ನು ದಾರಿ ತೋರಿಸ್ತಕ್ಕಂಥ ಒಬ್ಬ ಮಾರ್ಗದರ್ಶಕ ಗುರು ಅಂತೇಳಿಗಿಸಿ ಹೇಳಕ್ಕೆ ಇಚ್ಛೆಪಡಿಸ್ತದೆ. ವಿದ್ಯೆ ಕಲಿಸುವವನು ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವುದಕ್ಕೆ ಮಾರ್ಗದರ್ಶನ ನೀಡುವವನು ಎಂದರ್ಥ. ತಪ್ಪು ಹೆಜ್ಜೆಗಳನ್ನು ತಾಯಿ ಸರಿಪಡಿಸಿದರೆ ತಪ್ಪು ದಾರಿಯನ್ನು ಗುರುವು ಸರಿಪಡಿಸುತ್ತಾನೆ. ಯಾಕಂದ್ರೆ ನೀವೇನೇ ತಪ್ಪು ಮಾಡಿದಾಗ ತಾಯಿಯ ಮೊದಲಿಗೆ ನಮಗೇನಾಗ್ತದೆ, ಮಾತೆಯ ಮೊದಲ ಒಂದು ಗುರು ಆಗಿರ್ತಾಳೆ. ಅವಳು ನಮ್ಮ ತಪ್ಪು ಹೆಜ್ಜೆಗಳನ್ನು ಸರಿಯಾಗಿ ಇಟ್ಟಿಸಿ ನಮ್ಮನ್ನು ನಡೆಯಲು ಕಲಿಸಿದ ನಂತರ ತಪ್ಪು ದಾರಿಯಲ್ಲಿ ನೀವು ಹೋಗ್ತಾ ಇದ್ರೆ ಸನ್ಮಾರ್ಗದಲ್ಲಿ ಹೋಗಲು ಆ ಗುರುಗಳು ನಿಮಗೆ ಸಹಕಾರಿಯಾಗುತ್ತಾರೆ. ಇವತ್ತು ಗುರು ಶಿಷ್ಯರ ಸಂಬಂಧ ಬಹಳ ಪವಿತ್ರವಾಗಿರ್ತಕ್ಕಂಥದ್ದು ಮತ್ತು ನಿಸ್ವಾರ್ಥವಾಗಿರ್ತಕ್ಕಂಥದ್ದು ಆಗಿದೆ. ನಮಗೆ ತಿಳಿದಿರ್ತಕ್ಕಂಥ ವಿಷಯವನ್ನೆಲ್ಲ ಶಿಷ್ಯರಿಗೆ ತಿಳಿಸ್ಬೇಕು ಅಂತಕ್ಕಂಥ ಗುರು ಹೇಳಿರ್ತಕ್ಕಂಥ ಎಲ್ಲ ವಿಷಯಗಳನ್ನು ಕಲಿಬೇಕು, ಅವ್ರು ಹೇಳಿದ್ದೆ ವೇದವಾಕ್ಯ ಅಂತಕ್ಕಂಥ ಒಂದು ಮನಸ್ಥಿತಿ ಇಟ್ಕೊಂಡು ಅವರಿಗೆ ಒಂದು ಉಪಚಾರ ಮಾಡ್ತಕ್ಕಂಥ ಶಿಷ್ಯರು ಕೂಡ ಸಿದ್ಧರಾಗಿರ್ಬೇಕು. ಪ್ರಾಚೀನ ಕಾಲದಲ್ಲಿ ಅವರಿಬ್ಬರ ನಡುವಿನ ಸಂಬಂಧ ಹೇಗಾಗಿತ್ತು ಅಂತಕ್ಕಂಥ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿದೆ. ಅವರ ಸಂಬಂಧ ಈಗ ರಾಜ್ಕುಮಾರರಾಗಿದ್ರು, ಅವರು ದೈವಾಂಶ ಸಂಭೂತರಾಗಿದ್ರು ಕೂಡ ಸಾಧಾರಣ ಮಾನವರಂತೆ ಗುರುವಿನ ಸೇವೆಯನ್ನು ಮಾಡುತ್ತಾ ಆಶ್ರಮದಲ್ಲಿ ಅವರು ತಮ್ಮ ಒಂದು ಗುರುಕುಲ ಪದ್ಧತಿಯಲ್ಲಿ ಶಿಕ್ಷಣವನ್ನು ಪಡಿತಾ ಇದ್ರು. ನಿಮ್ಗೆಲ್ಲ ಗೊತ್ತಿರ್ಬೇಕದೆಲ್ಲ.
ವಿದ್ಯಾಬುದ್ಧಿಗಳನ್ನು ಕಲಿತು ಅವರು ಸಂಸ್ಕಾರವಂತರಾಗ್ತಿದ್ರು. ಹಾಗೆ ಇವತ್ತೇನಾಗಿದೆ, ಜೀವನದಲ್ಲಿ ನಾವು ಪ್ರಥಮಾರ್ಧದಲ್ಲಿ ಮನಸ್ಸು ವಯಸ್ಸು ಅರಳತಕ್ಕಂತಹ ಸಮಯದಲ್ಲಿ ಪ್ರತಿಯೊಬ್ಬ ಮನುಷ್ಯರು ಹೆಚ್ಚಿನ ಸಮಯವನ್ನು ನಾವು ಎಲ್ಲಿ ಕಲಿತೀವಿ ಅಂತ ಹೇಳಿದ್ರೆ ಅದು ಗುರುವಿನ ಬಳಿ ಕಲಿತಾ ಇದ್ದೀವಿ. ಆತನ ಬೋಧನೆ ನಡುವೆ ಕಳೆಯುತ್ತದೆ. ಪ್ರತಿಯೊಬ್ಬ ಮನುಷ್ಯನು ಬಹಳ ಅಮೂಲ್ಯವಾಗಿರ್ತಕ್ಕಂಥ ಬಾಲ್ಯವನ್ನು ಸದೃಢವಾಗಿಸಿ ಉತ್ತಮ ಮನುಷ್ಯನಾಗಬೇಕು, ಉತ್ತಮ ಮನುಷ್ಯನಾಗಿ ಮಾಡುವುದಕ್ಕೆ ಗುರುವು ಪ್ರಯತ್ನಿಸ್ತಾನೆ. ಅಷ್ಟೇ ಅಲ್ಲದೆ ತನ್ನ ಶಿಷ್ಯರನ್ನು ತನ್ನನ್ನೇ ಮೀರಬೇಕು ಅಂತಕ್ಕಂಥ ಒಂದು ಆಸೆಯನ್ನು ಕೂಡ ಆ ಗುರು ಇಟ್ಕೊಳ್ತಾನೆ. ಯಾಕಂದ್ರೆ ತನ್ನಲ್ಲಿರ್ತಕ್ಕಂಥ ಶಕ್ತಿಯನ್ನು ಧಾರೆ ಎಳೆದ ನಂತರ ಮುಂಬರ್ತಕ್ಕಂಥ ದಿನಗಳಲ್ಲಿ ಆ ವಿದ್ಯಾರ್ಥಿಗಳು ಗುರುವನ್ನೇ ಮೀರಿಸಿದೆ ಆದಾಗ ಆವಾಗ ಆ ಗುರುವಿಗೆ ಆಗ್ತಕ್ಕಂಥ ಆನಂದ ಮತ್ತೊಂದಿಲ್ಲ ಅಂತ ಹೇಳ್ಬೋದು. ಮೊದಲನೇ ಕಾಲದಲ್ಲಿ ದೇವರ ನಂತರ ಸ್ಥಾನವನ್ನು ಗುರುವಿಗೆ ಎಂದು ನಿರ್ಧರಿಸಿದ್ರು. ಗುರುಗಳಾಗಿರ್ತಕ್ಕಂಥ ದ್ರೋಣಾಚಾರ್ಯರ ಒಂದು ಕತೆ ಗೊತ್ತಿದೆ. ದ್ರೋಣಾಚಾರ್ಯರು ಕೇಳಿದ ತಡ ಏಕಲವ್ಯ ತನ್ನ ಹೆಬ್ಬೆರಳನ್ನೇ ತುಂಡರಿಸಿ ಕೊಟ್ಟಿರ್ತಕ್ಕಂಥ ಉದಾಹರಣೆ ನಿಮ್ಮ ಮುಂದೆ ಇದೆ. ಆಗಲಿಂದ ಹಿಡಿದು ಇವತ್ತೇನಾಯ್ತು ಅಂದ್ರೆ ಆ ಒಂದು ಕಾರಣಕ್ಕಾಗಿ ಏಕಲವ್ಯನನ್ನು ಇವತ್ತು ಏನಾಗಿದೆ, ಚರಿತ್ರೆಯಲ್ಲಿ ಪ್ರಸಿದ್ಧಿಯನ್ನು ಪಡೆದನು. ಅದು ಶಿಷ್ಯರಿಗೆ ಉದಾಹರಣೆ ಆಗಬೇಕು. ಇವತ್ತು ಆಧುನಿಕ ಕಾಲದಲ್ಲಿ ಈ ಗುರು ಮತ್ತು ಶಿಷ್ಯರ ಸಂಬಂಧಗಳು ಏನಾಗಿದ್ದಾವೆ ಅಂತಂದ್ರೆ, ಗುರು ತದನಂತರ ಇವತ್ತು ಶಿಕ್ಷಕನಾಗಿದ್ದಾನೆ, ಶಿಷ್ಯ ನಂತರದಲ್ಲಿ ಇವತ್ತು ವಿದ್ಯಾರ್ಥಿಯಾಗಿದ್ದಾನೆ. ಗುರು ಶಿಷ್ಯರ ಸಂಬಂಧ ಇವತ್ತು ಬದಲಾವಣೆ ಹೊಂದ್ತಾ ಇದೆ. ಗುರುವಿನಿಂದ ಶಿಕ್ಷಕ, ನಂತರ ಶಿಷ್ಯನಿಂದ ಇವತ್ತು ವಿದ್ಯಾರ್ಥಿಗಳಾಗಿದ್ದಾರೆ. ಇವತ್ತು ನೋಡಿ, ಇವತ್ತು ಯಾವ ರೀತಿ ಗುರು ಶಿಷ್ಯರ ಸಂಬಂಧ ಇದೆ ಅಂತ ಹೇಳಿ ನಿಮಗೆ ಗೊತ್ತಾಗ್ತದೆ. ಮೊದಲಿನ ಕಾಲದಲ್ಲಿ ಗುರುಗಳ ಆಶ್ರಮಕ್ಕೆ ಹೋಗಿ ಶಿಕ್ಷಣವನ್ನು ಪಡಿತಾ ಇದ್ರಿ. ಆದರೆ ಇವತ್ತು ನೀವು ಇರ್ತಕ್ಕಂಥ ಕಡೆನೆ ಇವತ್ತು ಗುರುಗಳು ಬಂದು ನಿಮಗೆ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ಬದಲಾವಣೆಯ ಪರವಾಗಿದೆ, ಬದಲಾವಣೆ ಆಗ್ತಾನೆ ಇದೆ. ನಂತರದಲ್ಲಿ ಇವತ್ತು ಗುರುಕುಲಗಳು, ವಿದ್ಯಾ ಕೇಂದ್ರಗಳು ಅಂತ ನಾವೇನ್ ಕರಿತಾ ಇದೀವಿ, ಅವೆಲ್ಲ ಇವತ್ತೇನಾಗಿದೆ, ವ್ಯಾಪಾರ ಕೇಂದ್ರಗಳಾಗಿ ಪರಿವರ್ತನೆ ಆಗ್ತಾ ಇದಾವೆ. ಇವತ್ತು ವ್ಯಾಪಾರವಾಗಿದೆ, ಶಿಕ್ಷಣವೂ ಕೂಡ ಒಂದು ವ್ಯಾಪಾರವಾಗಿದೆ. ನಿಮಗೆ ಸರಿಯಾದ ಅಂಕಗಳನ್ನು ಪಡೆದರೂ ಕೂಡ ಒಂದು ಸರಿಯಾದ ಶಾಲಾ ಕಾಲೇಜುಗಳಾಗಿರ್ಬೋದು, ಮತ್ಯಾವುದೇ ಸಂಸ್ಥೆಯಲ್ಲಿ ನಿಮಗೆ ಒಂದು ಸೀಟನ್ನು ಪಡಿಬೇಕಾದ್ರೂ ಕೂಡ ಹೋರಾಟ ಮಾಡ್ತಕ್ಕಂತಹ ಪರಿಸ್ಥಿತಿ ಒದಗಿ ಬಂದಿದೆ. ಯಾಕಂದ್ರೆ ಇವತ್ತು ಹಣವಂತರು ಎಲ್ಲವನ್ನು ಕೂಡ ಖರೀದಿಸ್ತಿದ್ದಾರೆ. ಹಾಗಾಗಿ ನಿಮಗೆ ಸಿಗ್ತಕ್ಕಂತಹ ಸವಲತ್ತುಗಳನ್ನು ಕೂಡ ಅವರು ಪಡ್ಕೋತಾ ಇದ್ದಾರೆ. ಹಾಗಾಗಿ ಇವುಗಳಿಂದ ನಾವು ಎಚ್ಚೆತ್ಕೊಳ್ಬೇಕಾದ್ರೆ ನಾವು ಸರಿಯಾದ ಶಿಕ್ಷಣವನ್ನು ಪಡಿಬೇಕು. ಯಾವಾಗ ನಾವು ಸರಿಯಾದ ಶಿಕ್ಷಣವನ್ನು ಪಡಿತೇವೋ ನಾವು ಉತ್ತಮ ನಾಗರಿಕರಾಗ್ತೀವಿ. ಕೇವಲ ನಾವು ಗುರು ಹೇಳಿರ್ತಕ್ಕಂಥ ಮಾತಿಗೆ ಅಸಡ್ಡೆಯಿಂದ ವರ್ತಿಸಿದ್ದೇ ಆದರೆ ನೀವು ಇನ್ನ ಯಾವುದನ್ನು ಸಾಧಿಸಲು ಸಾಧ್ಯವಿಲ್ಲ. ಹಾಗೆ ನೋಡ್ಬೇಕು, ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡೆದಿರ್ತಕ್ಕಂಥ ವ್ಯಕ್ತಿ ಉನ್ನತ ಸ್ಥಾನದಲ್ಲಿ ಹೋಗ್ಬಿಟ್ಟು ಅವನು ವಿಶೇಷ ಸಾಧನೆಯನ್ನು ಮಾಡ್ತಾನೆ. ಯಾವ ವ್ಯಕ್ತಿ ಒಂದು ಮಾರ್ಗದರ್ಶಕರ ಕೊರತೆಯನ್ನು ಎದುರಿಸ್ತಾನೋ, ಒಂದು ಉತ್ತಮ ಗುರುಗಳ ಒಂದು ಸ್ಪಂದನೆಗೆ ಸಿಗೋದಿಲ್ಲ ಅಂತ ವ್ಯಕ್ತಿ ಏನಾಗ್ತಾನಪ್ಪ ಅಂತ ಹೇಳಿದ್ರೆ, ಇವತ್ತು ನಿಮಗೆ ಮಾದರಿ ಉದಾಹರಣೆ ಆಗಿರ್ತಕ್ಕಂಥದ್ದು ನೋಡಿದ್ರೆ, ಇವತ್ತು ಅಲ್ ಖೈದಾ ಸಂಘಟನೆಯ ಒಂದು ರೂವಾರಿ ಆಗಿರ್ತಕ್ಕಂಥ ಬಿನ್ ಲಾಡನ್ ಬಗ್ಗೆ ಕೇಳ್ಬೇಕು ನೀವು. ಅವನು ಮೂಲತಃ ಒಬ್ಬ ಇಂಜಿನಿಯರ್ ಪದವೀಧರ. ಇಂಜಿನಿಯರ್ ಆಗಿದ್ರು ಕೂಡ ಅವನಿಗೆ ಒಳ್ಳೆಯ ಮಾರ್ಗದರ್ಶಕರು ಸಿಗಲಿಲ್ಲ, ಒಳ್ಳೆಯ ಒಂದು ಸಹಪಾಠಿಗಳು ಸಿಗಲಿಲ್ಲ. ಅವನಿಗೆ ಅಂತ ಒಂದು ಸಹಪಾಠಿ ಮತ್ತು ಸಂಗಡಿಗರು ಸಿಕ್ಕಿದ್ರೆ ಅವನು ಉತ್ತಮವಾಗಿರ್ತಕ್ಕಂಥ ಒಂದು ಕ್ಷಿಪಣಿಯನ್ನು ತಯಾರು ಮಾಡಬಹುದಾಗಿತ್ತೇನು. ಆದರೆ ದುರ್ದೈವಶಾತ್ ಅವನಿಗೆ ಒಳ್ಳೆಯ ಸಹಕಾರ ಸಿಗದ ಕಾರಣಕ್ಕೆ ಉಗ್ರ ಸಂಘಟನೆಯನ್ನು ಕಟ್ಟಿಕೊಂಡು ಅವನು ಏನ್ ಮಾಡಿದ, ಹೋರಾಟವನ್ನು ಮಾಡಿದ, ಆ ದುಷ್ಕೃತ್ಯವನ್ನು ಮಾಡಿದ. ಆ ದುಷ್ಕೃತ್ಯದಿಂದ ತನ್ನ ಸಾವನ್ನು ತಾನೇ ತಂದುಕೊಂಡ. ಹಾಗಾಗಿ ವಿದ್ಯಾರ್ಥಿಗಳು ಏನಾಗ್ಬೇಕು, ನಾವೆಲ್ಲರೂ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರಗಳನ್ನು ಪಡಿಬೇಕು, ಉತ್ತಮವಾಗಿರ್ತಕ್ಕಂಥ ಒಂದು ಮನೋಭಾವನೆಯನ್ನು ಹೊಂದಿಕೊಂಡು ನಾವು ದೇಶಕ್ಕೆ ಏನಾದ್ರೂ ಕೊಡುಗೆಯನ್ನು ಸಲ್ಲಿಸ್ಬೇಕು. ಇವತ್ತು ನೋಡಿ, ಯಾವುದೇ ಒಂದು ವಿಶೇಷವಾಗಿರ್ತಕ್ಕಂಥ ತರಬೇತಿಯನ್ನು ಪಡೆದಿರ್ತಕ್ಕಂಥ ಇವತ್ತು ದಾರಿಯನ್ನು ಬಿಟ್ಟು ಹೋಗ್ತಕ್ಕಂಥ ಸಂದರ್ಭ ಬಂದಿದೆ. ಇವತ್ತು ನಕ್ಸಲರಾಗಿರ್ಬೋದು, ಮಾವೋವಾದಿಗಳಾಗಿರ್ಬೋದು, ಮತ್ತೆ ಉಗ್ರರಾಗಿರ್ಬೋದು, ಇವರೆಲ್ಲರೂ ಎಜುಕೇಟೆಡ್ ಅದಾರ, ಅವರು ಶಿಕ್ಷಣವಂತರೇ ಅದಾರ, ಶಿಕ್ಷಣ ವಂಚಿತರಲ್ಲ. ಯಾವಾಗ ಶಿಕ್ಷಣವನ್ನು ಪಡಿತೀರಿ ಅಂತಂದ್ರೆ ಆ ಶಿಕ್ಷಣವನ್ನು ಸದ್ಬಳಕೆ ಮಾಡಿಕೊಳ್ಬೇಕು. ಆ ಶಿಕ್ಷಣವನ್ನು ದುರ್ಬಳಕೆ ಮಾಡಿಕೊಂಡ್ರೆ ನಿಮಗೆ ನೆನಪಿರ್ತದೆ, ಇತಿಹಾಸದಲ್ಲಿ ನಿಮ್ಮ ಹೆಸರು ಕೂಡ ನೆನಪಿರ್ತದೆ. ಆದರೆ ಅದು ಯಾವ ಒಂದು ಉದ್ದೇಶದಿಂದ, ಕೆಟ್ಟ ಉದ್ದೇಶದಿಂದ ನಿಮ್ಮನ್ನು ಇಟ್ಕೋತದ. ಇವತ್ತು ವಿದ್ಯಾರ್ಥಿಗಳಿಗೆ ಗುರು ಅಂದ್ರೆ ಎಲ್ಲಾ ಕಡೆ ಸಿಗ್ಬೋದು. ಇವಾಗ ಮನೆಯಲ್ಲಿ ತಂದೆ ತಾಯಿ ಯಾರಾದ್ರೂ ಆಗಿರ್ಬೋದು, ಗುರು ಶಾಲೆಯಲ್ಲಿ ಬೋಧನೆ ಮಾಡ್ತಕ್ಕಂಥ ವ್ಯಕ್ತಿಗಳೇ ಆಗಿರ್ಬೇಕಂತೇನಿಲ್ಲ. ಸಮಾಜದಲ್ಲಿ ಸಮಾಜ ಸುಧಾರಕರು ಕೂಡ ಗುರುಗಳ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಅವರು ಕೂಡ ನಿಮಗೆ ಒಳ್ಳೆಯ ಒಂದು ಶಿಕ್ಷಣ ಆಗಿರ್ಬೋದು, ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಅವರು ನೀಡ್ತಾ ಇದ್ದಾರೆ. ಇವತ್ತು ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಗುರುವಿನ ಸ್ಥಾನ ಇವತ್ತು ಗೂಗಲ್ ಪಡ್ಕೊಂಡಿದೆ ಅಂದ್ರೆ ಆಶ್ಚರ್ಯ ಆಗ್ತಾ ಇದೆ. ಗೂಗಲ್ ಗೊತ್ತಿರ್ಬೇಕಲ್ಲ, ಸರ್ಚ್ ಇಂಜಿನ್. ಇವತ್ತು ಗುರು ಸ್ಥಾನವನ್ನು ಗೂಗಲ್ ಪಡ್ಕೊಂಡಿದೆ ಅಂತಂದ್ರೆ ನಮಗೆ ಬಹಳ ಆಶ್ಚರ್ಯ ಆಗ್ತದೆ. ಯಾಕಂದ್ರೆ ಇವತ್ತು ಬೆರಳ ತುದಿಯಲ್ಲಿ ನಾವು ನಮಗೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ಕ್ಷಣಾರ್ಧದಲ್ಲಿ ಪಡಿತೀವಿ. ಆದರೆ ಅದು ಬಹಳ ದಿವಸ ನಮ್ಮ ಹತ್ರ ನೆನಪಿರೋದಿಲ್ಲ. ಬೆರಳ ತುದಿಯಿಂದ ಪಡೆದಿರ್ತಕ್ಕಂಥ ಜ್ಞಾನ ಬಹಳ ದಿವಸ ನೆನಪಿರಲ್ಲ. ಅದೇ ಒಂದು ಜ್ಞಾನದಿಂದ ಪಡೆದಿರ್ತಕ್ಕಂಥದ್ದು ಬಹಳ ದಿವಸ ನೆನಪಿರ್ತದ. ಉದಾಹರಣೆಗೆ ನೀವು ನೋಡಿ, ಯಾವುದೇ ಒಂದು ಗುರುಗಳು ನಿಮ್ಗೆ ಯಾವುದೇ ಕೆಲಸವನ್ನು ಹೇಳಿ, ನೀವು ಬೇಕಾದ್ದು ಪ್ರಶ್ನೆಗಳಿಗೆ ಉತ್ತರಗಳು ಕೂಡ ನೀವು ಮನೇಲಿ ಹೋಗಿ ನೀವು ಹುಡುಕ್ಬೋದು.
ಆದ್ರೆ ಸತತ ಅಭ್ಯಾಸ, ಸತತ ಪ್ರಯತ್ನ ಏನಿದೆ, ಆ ಸತತ ಪ್ರಯತ್ನಗಳನ್ನು ನೀವು ಮಾಡಬೇಕಾದ್ರೆ ಒಂದು ಆಳವಾಗಿರ್ತಕ್ಕಂಥ ಜ್ಞಾನವನ್ನು ಪಡ್ಕೋಬೇಕು. ಆಳವಾಗಿರ್ತಕ್ಕಂಥ ಅಧ್ಯಯನವನ್ನು ಮಾಡಿದಾಗ ಅದು ನಿಮ್ಮ ಶೈಕ್ಷಣಿಕ ದೃಷ್ಟಿಯಿಂದ ಮತ್ತು ನಿಮ್ಮ ಜೀವನಕ್ಕೆ ದೃಷ್ಟಿಯಿಂದ ಏನಾಗ್ತದೆ, ಬಹಳ ಉತ್ತಮವಾಗಿರ್ತಕ್ಕಂಥ. ಮುಂದೊಂದು ದಿನ ನೀವು ಯಾವುದಾದ್ರೂ ಒಂದು ನಾಗರಿಕ ಪರೀಕ್ಷೆಯನ್ನು ಬರಿಬೇಕಾದ್ರೆ ಈ ಒಂದು ಕಂಪ್ಯೂಟರ್ ಇಂದ ಪಡೆದಿರ್ತಕ್ಕಂಥ ಜ್ಞಾನ, ಅಲ್ಪ ಜ್ಞಾನ ಏನಿರ್ತದೆ ಅದು ಬರೋದಿಲ್ಲ. ಹಾಗಾಗಿ ನೀವು ಪರ್ಮನೆಂಟ್ ಜ್ಞಾನವನ್ನು ಪಡಿಬೇಕಾದ್ರೆ ನೀವೆಲ್ಲರೂ ಏನ್ ಮಾಡ್ಬೇಕು, ಉತ್ತಮವಾಗಿರ್ತಕ್ಕಂಥ ಆಳವಾಗಿರ್ತಕ್ಕಂಥ ಜ್ಞಾನವನ್ನು ನೀವು ಪಡಿಬೇಕು. ಇವತ್ತು ಗುರುವಿನ ಬಗ್ಗೆ ಅನೇಕ ನಾಣ್ಣುಡಿಗಳು ಕೂಡ ಬಂದವು. ವಿದ್ಯೆಯನ್ನು ಕಲಿಸಿದಾತ ಗುರು ಅಂತ ಒಂದು ಕಡೆ ಹೇಳಿದ್ರೆ, ಗುರು ಎಂದರೆ ಶಿಕ್ಷಣವನ್ನು ನೀಡುವುದು ಮಾತ್ರವಲ್ಲ, ಭವನದ ಬಂಧನವನ್ನು ನೀಡಿಸುವವನು ಅಂತ ಹೇಳಿ ಸರ್ವಜ್ಞ ಮತ್ತೊಂದು ಕಡೆ ಹೇಳ್ತಾರೆ. ಮತ್ತೆ ದಾಸರು ಕೂಡ ಒಂದ್ ಕಡೆ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳಿ. ಗುಲಾಮನಾಗಬೇಕು ಅಂತಂದ್ರೆ ಅವರ ಮನೆಯ ಕೆಲಸಗಳನ್ನು ಮಾಡುವುದಲ್ಲ, ಅವರು ಹೇಳಿರ್ತಕ್ಕಂಥ ಕೆಲಸಗಳನ್ನು ನೀವು ನಿರ್ವಿಘ್ನವಾಗಿ ಯಾವ ಕೆಲಸವನ್ನು ಹೇಳ್ತಾರೆ ಆ ಕೆಲಸವನ್ನು ನಿಸ್ಸಂದೇಹವಾಗಿ ನೀವು ಅವರಿಗೆ ಮಾಡಿ ಒಪ್ಪಿಸಿದ್ರೆ ಅದಕ್ಕಿಂತ ಹೆಚ್ಚಿನ ಒಂದು ಭಾಗ್ಯವನ್ನು ಯಾರು ಬಯಸೋದಿಲ್ಲ. ಹಾಗಾಗಿ ನೀವೆಲ್ಲರೂ ಗುರುವಿನ ಗುಲಾಮನಾಗಬೇಕು ಅಂತ ಹೇಳಿ ದಾಸರೇ ಆ ಸಂದರ್ಭದಲ್ಲಿ ಹೇಳ್ತಾರೆ. ಮತ್ತೊಂದು ಕಡೆ ಹೇಳ್ತಾರೆ, ಗುರುವಿಗೆ ಬಾಗಬೇಕು, ಬಾಗಿ ಮಾಗಬೇಕು, ಮಾಗಿ ಗುರಿಯರಿಗೆ ಸಾಗಬೇಕು ಅಂತ ಹೇಳಿ. ಅಂದ್ರೆ ಇವತ್ತೇ ಅಲ್ಲ, ಅನೇಕ ಆದಿಕಾಲದಿಂದ ಇವತ್ತು ಆಧುನಿಕತೆಯವರೆಗೂ ಕೂಡ ಗುರುವಿನ ಮಹತ್ವ ಬಹಳ ಆಗಿದೆ. ಆ ಗುರುವಿನ ಮಹತ್ವವನ್ನು ನೀವು ಅರಿತುಕೊಳ್ಬೇಕು. ಇವತ್ತು ನಾವೆಲ್ಲ ವಿದ್ಯಾರ್ಥಿಗಳಿಗೆ ಅನೇಕ ವಿಷಯಗಳು ಹೇಳ್ತೀವಿ, ಮತ್ತೆ ಮಾಡ್ತಕ್ಕಂಥದ್ದು ಏನಾಗಿದೆ, ನೀವು ಅದೇ ಚೇಷ್ಟೆ. ಯಾಕಂದ್ರೆ ನಾವು ಹೇಳ್ತಕ್ಕಂಥದ್ದು ಉತ್ತಮ ನಾಗರಿಕರಾಗಬೇಕು. ಯಾಕಂದ್ರೆ ಭವ್ಯ ಭಾರತವನ್ನು ಕಟ್ಟಬೇಕಾದ್ರೆ ನೀವು ಉತ್ತಮ ನಾಗರಿಕರಾಗಬೇಕು ಅಂತ ಹೇಳಿ. ಆದ್ರೆ ನಾಗರಿಕತೆಯನ್ನು ನೀವು ಮರಿತಾ ಇದ್ದೀರಿ, ಅದು ಆಗ್ಬಾರ್ದು. ಗುರು ಶಿಷ್ಯರ ಸಂಬಂಧಗಳಿಗೆ ಅನೇಕ ಉದಾಹರಣೆಗಳದಾವ. ಈಗ ತಾನೇ ಮೇಡಮ್ ಅವರು ಹೇಳಿದ್ರು, ಡಾಕ್ಟರ್ APJ Abdul Kalam ಯಾವುದೇ ಸಂದರ್ಭದಲ್ಲಿ ಅವರು ಭಾಷಣವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರ ಗುರುಗಳಾಗಿರ್ತಕ್ಕಂಥ ಶಿವಶಂಕರ್ ಅಯ್ಯರ್ ಅವರ ಹೆಸರನ್ನು ನೆನಪಿಸದೇ ಇರದಿರ್ದಿಲ್ಲ. ಅವರು ಪಾರಿವಾಳ ಒಂದು ಹದ್ದು ಹಾರಾಟ ಆಗ್ತಕ್ಕಂಥದ್ದು ನೋಡಿದ್ರು. ಪ್ರಾಥಮಿಕ ಶಿಕ್ಷಣ ಒಂದು ಕಲಿಬೇಕಾದರೆ ಆ ರಾಮೇಶ್ವರದಲ್ಲಿರ್ತಕ್ಕಂಥ ಒಂದು ನದಿಯ ಸಮುದ್ರದ ತೀರದಲ್ಲಿ ಒಂದು ಹದ್ದನ್ನು ಹಾರ್ತಾ ಇದ್ರೆ ಆ ಹಾರ್ತಕ್ಕಂಥ ಹದ್ದಿಗೆ ಅದೇ ರೀತಿಯಲ್ಲಿ ಇವರು ಕ್ಷಿಪಣಿಯನ್ನು ಕಂಡುಹಿಡಿದ್ರಲ್ಲ, ಆ ಗುರುಗಳ ಹೆಸರನ್ನು ಅವರು ಸದಾ ನೆನೆಸ್ತಾ ಇರ್ತಿದ್ರು. ಅದೇ ರೀತಿ ರಾಮಕೃಷ್ಣ ಪರಮಹಂಸರು ಮತ್ತು ವಿವೇಕಾನಂದರ ಒಂದು ಗುರು ಶಿಷ್ಯರ ಸಂಬಂಧಗಳು ಕೂಡ ನಾವು ಕೇಳ್ತಾ ಇದೀವಿ. ಇನ್ನೂ ಅನೇಕರ ಸಂಬಂಧಗಳು, ಗುರು ಶಿಷ್ಯರ ಸಂಬಂಧಗಳು ನಾವು ಕೇಳಿದ್ವಿ. ಹಾಗಾಗಿ ನೀವೆಲ್ಲರೂ ಕೂಡ ಒಬ್ಬ ಗುರುವಿಗೆ ನೀವು ಒಂದು ಏನಾದ್ರೂ ಗೌರವ ಕೊಡಬೇಕಾದ್ರೆ ಆ ಗುರುಗಳಿಗೆ ನೀವು ಏನು ಹೇಳ್ತಾರ ಅಂತ ವ್ಯವಸ್ಥೆಯನ್ನು ಮಾಡ್ಬೇಕು. ಇವತ್ತು ಶಿಕ್ಷಣ ಏನಾಗಿದೆ, ಮತ್ತೆ ಮುಂದುವರೆದ ಭಾಗವಾಗಿ ಇವತ್ತು ಆನ್ಲೈನ್ ಶಿಕ್ಷಣ ಪಡಿತಾ ಇದೀವಿ. ಗುರುಗಳು ಒಬ್ಬರಿದ್ದು ಒಂದು ವಿಷಯ ಹೇಳ್ತಾ ಇದೀವಿ. ಈಗಾಗಿಲ್ಲ. ಇವತ್ತು ಗುರು ಅಂತಂದಾಗ ಕೇವಲ ಮಾರ್ಗದರ್ಶಕರಾಗಿ ಎಲ್ಲಾ ವಿಷಯಕ್ಕೆ ಒಬ್ಬ ಮಾರ್ಗದರ್ಶಕರಾಗಿದ್ದಾರೆ. ಇವತ್ತು ಆನ್ಲೈನ್ ಶಿಕ್ಷಣದಲ್ಲಿ ನಾವು ಶಿಕ್ಷಣವನ್ನು ಪಡಿತಕ್ಕಂಥ ವ್ಯವಸ್ಥೆ ಬಂದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಬದಲಾವಣೆಯ ಪರ್ವವೇ ನಮ್ಮ ಹತ್ರ ಬರ್ತಾ ಇದೆ. ಹಾಗಾಗಿ ಇವತ್ತು ಈ ಶುಭ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡೋದೇನೆಂದ್ರೆ, ನಾವು ಕೇವಲ ಭಾರತದಲ್ಲಿ ಸೆಪ್ಟೆಂಬರ್ 5ರಂದು ಮಾತ್ರ ಈ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇಲ್ಲ. ಇಡೀ ವಿಶ್ವದಲ್ಲಿ ಬೇರೆ ಬೇರೆ ದೇಶಗಳು ಕೂಡ ಬೇರೆ ಬೇರೆ ದಿನಗಳಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ವಿಶ್ವಸಂಸ್ಥೆ ಯುನೆಸ್ಕೋ ವರದಿಯ ಪ್ರಕಾರ 1996 ಅಕ್ಟೋಬರ್ 5ರಂದು ವಿಶ್ವ ಶಿಕ್ಷಕರ ದಿನಾಚರಣೆ ಎಂದು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಆಯಾ ದೇಶದಲ್ಲಿ ಮಾಡುವ ಹಾಗೆ ಇಡೀ ವಿಶ್ವದಲ್ಲೇ ನಾವು ಏನ್ ಮಾಡ್ತಾ ಇದೀವಿ, ಯುನೆಸ್ಕೋ ವರದಿ ಪ್ರಕಾರ ಅಕ್ಟೋಬರ್ 5ರಂದು ನಾವು ವಿಶ್ವ ಶಿಕ್ಷಕರ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ನೀವು ಶಿಕ್ಷಕರಿಗೆ ನೀಡ್ತಕ್ಕಂಥ ಗೌರವ ಅಂತ ಹೇಳಿದ್ರೆ ಅವರು ಹೇಳಿರ್ತಕ್ಕಂಥ ಕೆಲಸಗಳನ್ನು ನೀವು ಮಾಡಬೇಕು. ಮತ್ತೆ ಗುರುಗಳಿಗೆ ನೀವು ಯಾವಾಗ್ಲೂ ಗೌರವವನ್ನು ಕೊಡ್ತಕ್ಕಂಥದ್ದಾಗಿರ್ಬೇಕು. ಇವತ್ತು ನಿನ್ನೆ ನೀವೆಲ್ಲರೂ ಈಗ ತಾನೇ ಹೇಳಿದಾಗೆ ವಿವಿಧ ಆಟಗಳನ್ನು ಆಡಿಸಿ, ಸ್ಪರ್ಧೆಗಳನ್ನು ಆಡಿಸಿ ಅವರಲ್ಲಿ ವಿಜೇತರಾದವರಿಗೆ ಬಹುಮಾನ ನೀಡಿದಿರಿ. ಹಾಗಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹಾರ್ದಿಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸ್ತಾ, ನೀವು ಈ ಒಂದು ಶುಭ ಸಂದರ್ಭದಲ್ಲಿ ನನಗೆ ಒಂದೆರಡು ಮಾತನಾಡಕ್ಕೆ ಅವಕಾಶ ಕೊಟ್ಟಿದ್ರಿ. ಹಾಗಾಗಿ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.